Ladies and gentleman, DGP Ramachandra Rao ಕರ್ಮಕಾಂಡದ ವಿಡಿಯೋದಲ್ಲೇ ಎಲ್ಲೆಲ್ಲೂ ಕೂಡ ಈಗ ಅವ್ರದ್ದೇ ಹವಾ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದರಿಂದ ಸರ್ಕಾರಕ್ಕೂ ಕೂಡ ಮುಜುಗರ ಎದುರಿಸುವಂತಾಗಿದೆ. Ramachandra Rao ಅವರನ್ನ ಅಮಾನತುಗೊಳಿಸಿ ಪ್ರಕರಣದ ತನಿಖೆಗೆ ಸರ್ಕಾರ ಮುಂದಾಗಿದೆ. ಸುದ್ದಿ ವೈರಲ್ ಆಗ್ತಾ ಇದ್ದಂತೆ ಇದು ಎಐ ವಿಡಿಯೋ ಅಂತ ಹೇಳಿದ ಅಧಿಕಾರಿಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಹಾಗಾದ್ರೆ ಏನದು ಸಂಕಷ್ಟ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ.
ಹ್ಮ್ ಏನ್ ಮಾಡ್ತಾ ಇದ್ಮದು?
ಎಷ್ಟು ಹೊತ್ತಾಯ್ತು ಕಾಲ್ ಮಾಡ್ತಾ ಇದ್ದೆ, ನಿಮ್ ಮಿಸ್ ಮಾಡ್ಕೋತಾ ಇದ್ದೆ.
ಹ್ಮ್ ಹಾ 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 ಹಾ.
Promise promise.
ಹ್ಮ್ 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 ಬರ್ಲಾ?
ನೀವೇನ್ ಮಿಸ್ ಮಾಡ್ಕೊಳಲ್ಲ ಏನಿಲ್ಲ. ಫ್ರೆಂಡ್ಸ್ ಸಿಕ್ಕಂದ್ರೆ ಆಯ್ತು.
ಯಾಕಿಲ್ಲ, ರಾತ್ರಿ 1 o'clock ನಿದ್ದೆನೇ ಮಾಡಿಲ್ಲ, ಅದೇ ನಾನು ಬರ್ತಾ ಇದೆ ಸಪ್ರೇಷನ್.
ನಮ್ಮನ್ನು ನಮ್ ಬಿಟ್ಟು ಅಬ್ಬ.
ಡಿಜಿಪಿ Ramachandra Rao ಕಚೇರಿಯಲ್ಲೇ ಸಮವಸ್ತ್ರದಲ್ಲಿರುವಾಗಲೇ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿರುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ Ramachandra Rao ಅವರನ್ನ ಅಮಾನತು ಮಾಡಲಾಗಿದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ Ramachandra Rao ರವರು ಮಾಧ್ಯಮದ ಎದುರು ಅದು ಎಐ ವಿಡಿಯೋ, ಬ್ಯಾರೋ ಕೂಡ ಬೇಕಂತಲೇ ಸೃಷ್ಟಿಸಿರುವಂತ ವಿಡಿಯೋ ಅಂತ ಹೇಳಿದ್ರು. ಆದ್ರೆ ಇದೀಗ Ramachandra Rao ಕಚೇರಿಯಲ್ಲಿ ಸಲುಗೆಯಿಂದ ವರ್ತಿಸಿದ ಮಹಿಳೆಯ ಜೊತೆ ಫೋನ್ನಲ್ಲಿ ಮಾತನಾಡಿದ್ದು ಅನ್ನಲಾಗಿರುವಂತ ಆಡಿಯೋ ಕ್ಲಿಪ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಅಬ್ಬಬ್ಬ, ಎಷ್ಟು ಸ್ವೀಟ್ ಆಗಿದೆ, ಪಾಲ್ಕೋವ ತಿಂದಂಗಿದೆ ಅಂತ ಅನ್ಸುತ್ತೆ.
ಹ್ಮ್
Very sweet, very nice.
hmm hmm. ಎಷ್ಟೊಂದ್ ಮಿಸ್ ಮಾಡ್ಕೋತಾ ಇದ್ದೇನೆ ಗೊತ್ತಾ?
Cheeks ಚೆನ್ನಾಗಿದೆ, ಆ ಚೀಕ್ಸ್ ಕೆನೆ ಮಸ್ತ್ ಇದೆ.
ಹ್ಮ್ ಹ್ಮ್. ಹಾ ಮತ್ತೆ
ಕೆನೆ ಐಸ್ ಏನು ಹಂಗೆ ನೋಡ್ತೀವಿ ಡರ್ಟಿ ಫೆಲೋ.
ಮೊದಲು ವಿಡಿಯೋ, ಈಗ ಈ ಆಡಿಯೋ ವೈರಲ್ ಆಗ್ತಾ ಇದೆ. Ramachandra Rao ರವರಿಗೆ ಸಂಕಷ್ಟ ಎದುರಾಗುತ್ತೆ. 47 ಸೆಕೆಂಡ್ಗಳ ವಿಡಿಯೋವನ್ನ ಕಚೇರಿಯಲ್ಲಿ ಮೊಬೈಲ್ ಬಳಸಿ ಚಿತ್ರೀಕರಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಬೇರೆ ಬೇರೆ ದಿನದ 3 ವಿಡಿಯೋಗಳ ಕ್ಲಿಪ್ ಆಗಿದ್ದು, ಈಗ ಸುಮಾರು 5 ನಿಮಿಷಕ್ಕೂ ಅಧಿಕ ಕಾಲ ಮಾತನಾಡಿರುವಂತ ಆಡಿಯೋ ಕೂಡ ವೈರಲ್ ಆಗಿದೆ.
ವೀಕ್ ಆಗ್ಬಿಡ್ತದೆ ಅದನ್ನ ನೋಡಿದ ತಕ್ಷಣ. ತಕ್ಕಂತ ಬಂದು ನಿಮ್ಮ ಮೇಲೆ ಬೀಳ್ಬೇಕನ್ಸು.
ನೋಡಪ್ಪ ಕತೆ. ಹ್ಮ್
Love you Bangari, so sweet.
Hmm.
ಡಿಜಿಪಿ Ramachandra Rao ಇದೇ ವರ್ಷ ಮೇ ತಿಂಗಳಲ್ಲಿ ನಿವೃತ್ತಿಯನ್ನ ಹೊಂದುವವರಿದ್ರು. ನಿವೃತ್ತಿ ಸಮಯದ ಅಂಚಿನಲ್ಲೇ ಅವರ ವಿಡಿಯೋ ಮತ್ತು ಆಡಿಯೋ ಹೊರಬಿದ್ದಿದೆ. ಇದರಿಂದ ಅವರಿಗೆ ಭಾರಿ ಸಂಕಷ್ಟ ಮತ್ತು ಮುಜುಗರ ಉಂಟಾಗಿದೆ. ಸದ್ಯ ಪ್ರಕರಣದ ತನಿಖೆ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅದೇನೇ ಇರಲಿ, ಕರ್ತವ್ಯದಲ್ಲಿದ್ದ ಉನ್ನತ ಮಟ್ಟದ ಅಧಿಕಾರಿ ಕಚೇರಿಯಲ್ಲೇ ಕೂಡ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿರೋದು ಅಕ್ಷಮ್ಯ ಅಪರಾಧ. ಈ ಪ್ರಕರಣವನ್ನ ಪೊಲೀಸ್ ಇಲಾಖೆ ಪಾರದರ್ಶಕ ಮತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುತ್ತಾ ಕಾದ್ ನೋಡೋಣ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.